ಹಲೋ ಸ್ನೇಹಿತರೆ, welcome back to my channel. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆ ಯಾವ ದಿನ ಮಾಡಬೇಕು, ಎಷ್ಟು ದಿನಗಳ ಕಾಲ ಮಾಡಬೇಕು, ಯಾವ ಬಣ್ಣದ ಬಟ್ಟೆಯನ್ನು ತೊಟ್ಟು ನಾವು ಪೂಜೆಯನ್ನು ಮಾಡಬೇಕು, ಯಾವ ಪ್ರಸಾದವನ್ನು ಇಡಬೇಕು, ಯಾವ ಮಂತ್ರವನ್ನು ಇಳ್ಕೊಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಹಬ್ಬದ ಸಮಯದಲ್ಲಿ ಸರಸ್ವತಿ ಪೂಜೆಯು ಹಬ್ಬದ ಒಂದು ಭಾಗ ಕೂಡ ಆಗಿರುತ್ತೆ. ಇನ್ನು ನವರಾತ್ರಿಯಲ್ಲಿ 3 ದಿನಗಳ ಕಾಲ ಸರಸ್ವತಿ ದೇವಿಯನ್ನು ಪೂಜಿಸಲಾಗುತ್ತೆ. ನವರಾತ್ರಿ ಹಬ್ಬದ ಸಪ್ತಮಿ ದಿನ ಅಂದರೆ 7ನೇ ದಿನ ನಾವು ಸರಸ್ವತಿ ದೇವಿಯನ್ನು ಆಹ್ವಾನ ಮಾಡುವ ದಿನ ಕೂಡ ಆಗಿದೆ. ಇನ್ನು 2025ರಲ್ಲಿ ಸರಸ್ವತಿ ಆಹ್ವಾನ ಶುಭ ಮುಹೂರ್ತ ಯಾವುದು, ಸರಸ್ವತಿ ದೇವಿನ ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿ ಹಬ್ಬದ 7ನೇ ದಿನವು ಮಹಾಸಪ್ತಮಿ ಅಥವಾ ಸಪ್ತಮಿ ತಿಥಿಯಾಗಿರುತ್ತದೆ. ಈ ದಿನದಂದು ಸರಸ್ವತಿ ದೇವಿಯ ಆರಾಧನೆ ಮಾಡಲಾಗತ್ತೆ. ಇನ್ನು ಸರಸ್ವತಿ ದೇವಿಯು ಜನರಿಗೆ ಜ್ಞಾನ, ಸಂಗೀತ, ಕಲೆ ಮತ್ತು ಬುದ್ಧಿವಂತಿಕೆಯ ಪೂಜ್ಯ ದೇವತೆಯಾಗಿ ಪೂಜಿಸಲಾಗತ್ತೆ. ಇನ್ನು ಮಹಾಸಪ್ತಮಿ ದಿನದಂದು ನಾವು ಆವಾಹನೆ ಮಾಡಿದಂತಹ ಸರಸ್ವತಿ ದೇವಿಯನ್ನ ದುರ್ಗಾಷ್ಟಮಿ ದಿನದಂದು ಅದ್ಧೂರಿಯಾಗಿ ಪೂಜಿಸಲಾಗತ್ತೆ. ಇನ್ನು ಸರಸ್ವತಿ ಆವಾಹನೆ ಎಂದು ಕಲ್ಪಿಸಲ್ಪಡುವ ಈ ಆಚರಣೆಯು ಭಕ್ತರಿಗೆ ಭೌತಿಕ ಮತ್ತು ಸೃಜನಶೀಲತೆ ಅನ್ವೇಷಣೆಯಿಂದ ಆಶೀರ್ವದಿಸುವ ಸುದಿನವಾಗಿದೆ ಅಂತಲೇ ಹೇಳ್ಬೋದು. ಸರಸ್ವತಿ ದೇವಿಯನ್ನು ಹೆಚ್ಚಾಗಿ ಬಿಳಿ ಸೀರೆಯನ್ನು ಧರಿಸಿ ಚಿತ್ರಿಸಲಾಗುತ್ತೆ ಮತ್ತು 4 ತೋಳುಗಳನ್ನು ಹೊಂದಿದ್ದು ಮಾನವ ಕಲಿಕೆಯ 4 ಅಂಶಗಳಾದ ಮನಸ್ಸು, ಬುದ್ಧಿಶಕ್ತಿ, ಜಾಗರೂಕತೆ ಮತ್ತು ಅಹಂಕಾರವನ್ನು ಸಂಕೇತಿಸುತ್ತಾಳೆ. ಸರಸ್ವತಿ ದೇವಿ ಹಂಸದ ಮೇಲೆ ಕುಳಿತು ಸಂಚಾರವನ್ನು ಮಾಡ್ತಾಳೆ. ಇನ್ನು ಸರಸ್ವತಿ ದೇವಿ ಶಾರದೆ, ವೀಣಾಪಾಣಿ ಮತ್ತು ತ್ರಿದೇವಿ ಅಂತ ಕೂಡ ಕರೀತಾರೆ. ಈ ವರ್ಷ ನವರಾತ್ರಿಯ ಸಮಯದಲ್ಲಿ ಸರಸ್ವತಿ ಆಹ್ವಾನವನ್ನು ಸೆಪ್ಟೆಂಬರ್ 29ರಂದು ಸೋಮವಾರದ ದಿನ ನಾವು ಮಾಡಲಾಗತ್ತೆ. ಇನ್ನು ಯಾವ ಸಮಯದಲ್ಲಿ ನಾವು ಸರಸ್ವತಿ ದೇವಿಯನ್ನು ಆರಾಧನೆ ಮಾಡಬೇಕು, ಮೂಲ ನಕ್ಷತ್ರ ಯಾವ ಸಮಯದಲ್ಲಿದೆ ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಅಂದರೆ ಸೆಪ್ಟೆಂಬರ್ 29ನೇ ತಾರೀಕು ನಮಗೆ ಮೂಲ ನಕ್ಷತ್ರ ಎಷ್ಟು ಗಂಟೆಗೆ ಶುರು ಆಗುತ್ತೆ ಅನ್ನೋದಾದರೆ ಬೆಳಗಿನ ಜಾವ 3:55ಕ್ಕೆ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತೆ. ಅಂದರೆ ಇವತ್ತಿನ ದಿನವೇ ನಮಗೆ ಬೆಳಗಿನ ಜಾವ 3:55ಕ್ಕೆ ಮೂಲ ನಕ್ಷತ್ರ ಪ್ರಾರಂಭ ಆಗುತ್ತೆ. ಇನ್ನು ನಾಳೆ 30ನೇ ತಾರೀಕು ಮಂಗಳವಾರ ಮುಂಜಾನೆ 6:17 ಮುಕ್ತಾಯ ಆಗುತ್ತೆ. ಇನ್ನು ಸರಸ್ವತಿ ದೇವಿಯನ್ನು ನಾವು ಆಹ್ವಾನ ಮಾಡುವಂಥ ಶುಭ ಮುಹೂರ್ತ ಯಾವುದು ಅನ್ನೋದಾದರೆ ಇವತ್ತು ಸೋಮವಾರ ದಿನ ಬೆಳಗ್ಗೆ 10:30 ಹಿಡಿದು ಸಂಜೆ 5:06 ತನಕ ಇರುತ್ತೆ. ಈ ಸಮಯದಲ್ಲಿ ನಾವು ಸರಸ್ವತಿ ದೇವಿಯನ್ನು ಆಹ್ವಾನ ಮಾಡಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಸರಸ್ವತಿ ದೇವಿಯು ತ್ರಿಮೂರ್ತಿಗಳಿಗೆ ಬ್ರಹ್ಮಾಂಡವನ್ನು ಸೃಷ್ಟಿಸುವಲ್ಲಿ ಸಹಾಯ ಮಾಡಿದ ದೇವತೆ. ಇನ್ನು ಸರಸ್ವತಿ ಆವಾಹನೆ ಎಂಬ ಪದವು ಜ್ಞಾನ ಮತ್ತು ಒಳನೋಟದ ಈ ಗೌರವಾನ್ವಿತ ದೇವಿಯನ್ನು ಪೂಜೆಗೆ ಆಹ್ವಾನಿಸುತ್ತಾ ಸೂಚಿಸುತ್ತೆ. ಭೌತಿಕ ಪ್ರಯತ್ನಗಳು, ಸೃಜನಶೀಲತೆ ಮತ್ತು ಜ್ಞಾನಕ್ಕಾಗಿ ಭಕ್ತರು ಸರಸ್ವತಿಯ ಆಶೀರ್ವಾದವನ್ನು ಪಡೆಯಲು ಈ ಶುಭ ದಿನದಂದು ಅವಳನ್ನು ಪ್ರಾರ್ಥಿಸ್ತಾರೆ. ದಂತಕಥೆಗಳ ಪ್ರಕಾರ ಬ್ರಹ್ಮನು ಸರಸ್ವತಿಯ ಬುದ್ಧಿವಂತಿಕೆಯನ್ನು ಬಳಸಿಕೊಂಡು ವಿಶ್ವವನ್ನು ಸೃಷ್ಟಿಸಿದನು. ಇದು ಯಶಸ್ಸನ್ನು ಸಾಧಿಸುವಲ್ಲಿ ಜ್ಞಾನದ ಮಹತ್ವವನ್ನು ಎತ್ತಿ ತೋರಿಸುತ್ತದೆ. ಸರಸ್ವತಿ ದೇವಿಯ ಆವಾಹನೆ ಪೂಜಾ ವಿಧಾನಗಳು. ಮೂಲ ನಕ್ಷತ್ರ ಮುಹೂರ್ತದ ಸಮಯದಲ್ಲಿ ಸರಸ್ವತಿಯನ್ನು ಆಹ್ವಾನ ಮಾಡಬೇಕು. ಅಂದರೆ ಇವತ್ತು ಬೆಳಗ್ಗೆಯಿಂದ ಹಿಡಿದು ಸಂಜೆ ತನಕ, ಅಂದರೆ ಬೆಳಗ್ಗೆ 10:30ಯಿಂದ ಹಿಡಿದು ಸಂಜೆ 6 ಗಂಟೆ ತನಕ ನಾವು ಸರಸ್ವತಿ ದೇವಿಯ ಪೂಜೆಯನ್ನು ಮಾಡಬೇಕು. ಇನ್ನು ಪೂಜೆಯ ಭಾಗವಾಗಿ ಸರಸ್ವತಿ ದೇವಿಯ ವಿಗ್ರಹವನ್ನಾಗಲಿ ಅಥವಾ ಫೋಟೋವನ್ನು ಇಟ್ಟು ಕುಂಕುಮ ಮತ್ತು ಚಂದನದಿಂದ ಸುಂದರವಾಗಿ ಅಲಂಕರಿಸಬೇಕಾಗತ್ತೆ. ಇನ್ನು ಸರಸ್ವತಿ ದೇವಿಗೆ ಧೂಪದ್ರವ್ಯ ಮತ್ತು ಹೂಗಳನ್ನು ಅರ್ಪಿಸಲಾಗುತ್ತದೆ. ದೇವಿಯ ಪಾದಗಳನ್ನು ತೊಳೆಯುವ ಆಚರಣೆಯನ್ನು ಕೂಡ ನಡೆಸಲಾಗುತ್ತೆ. ನಂತರ ಆಕೆಯ ಆಶೀರ್ವಾದವನ್ನು ಪಡೆಯಲು ಸಂಕಲ್ಪವನ್ನು ತೆಗೆದುಕೊಳ್ಳಲಾಗುತ್ತೆ. ಬಿಳಿ ಬಣ್ಣದ ಆಹಾರವನ್ನು ಆಕೆಗೆ ನೈವೇದ್ಯವಾಗಿ ಅರ್ಪಿಸಬೇಕು. ದೇವಿಗೆ ಅರ್ಪಿಸಿದ ನೈವೇದ್ಯವನ್ನು ಪ್ರಸಾದವಾಗಿ ಭಕ್ತರಿಗೆ ನೀಡಲಾಗುತ್ತೆ. ಇನ್ನು ಯಾವ ಪ್ರಸಾದವನ್ನು ಇಡಬೇಕು ಅನ್ನೋದಾದರೆ, ಬಿಳಿ ಅಕ್ಕಿಯಿಂದ ಮಾಡಿದ ಅಕ್ಕಿ ಮತ್ತು ಹಾಲಿನಿಂದ ಮಾಡಿದ ಬಿಳಿ ಪಾಯಸವನ್ನು ಹಾಕ್ಬೋದು, ಅಥವಾ ಮೊಸರನ್ನು ಹಾಕ್ಬೋದು, ಅಥವಾ ಬಿಳಿ ಅವಲಕ್ಕಿಯಿಂದ ಮಾಡಿದ ಸಿಹಿ ತಿಂಡಿಯನ್ನು ನಾವು ಅರ್ಪಣೆಯನ್ನು ಮಾಡಿ ನಂತರ ಎಲ್ಲರೂ ಆ ಪ್ರಸಾದವನ್ನು ಸ್ವೀಕಾರ ಮಾಡಬೇಕಾಗತ್ತೆ. ಇನ್ನು ದೇವಿಯನ್ನು ಸ್ತುತಿಸುವ ಭಜನೆಗಳನ್ನು ಆಡಲಾಗತ್ತೆ. ಕೆಲವರು ಈ ದಿನ ಉಪವಾಸ ವ್ರತವನ್ನು ಕೂಡ ಆಚರಿಸಲಾಗತ್ತೆ. ಇನ್ನು ನವರಾತ್ರಿ ಹಬ್ಬದ ಭಾಗವಾಗಿ ಸರಸ್ವತಿ ದೇವಿಯ ಪೂಜೆಯನ್ನು ಕೂಡ ಮಾಡಲಾಗತ್ತೆ. ನವರಾತ್ರಿ ಹಬ್ಬದ 7ನೇ ದಿನದಂದು ಸರಸ್ವತಿ ದೇವಿಯನ್ನು 3 ದಿನಗಳ ಕಾಲ ನಾವು ಆಹ್ವಾನಿಸಲಾಗತ್ತೆ. 3 ದಿನಗಳ ಬಳಿಕ ಅಂದರೆ ಸೆಪ್ಟೆಂಬರ್ 30ರಂದು ಸರಸ್ವತಿ ದೇವಿಯ ಪೂಜೆಯನ್ನು ಪೂರ್ಣಗೊಳಿಸಬೇಕಾಗತ್ತೆ. ಸರಸ್ವತಿ ಪೂಜೆ ಮಾಡೋದ್ರಿಂದ ಏಕಾಗ್ರತೆ ಅನ್ನೋದು ಹೆಚ್ಚಾಗುತ್ತೆ. ಇನ್ನು ಜ್ಞಾನಾರ್ಜನೆಯೂ ಕೂಡ ಹೆಚ್ಚಾಗಿ ಕಲಿಯಲು ಹೆಚ್ಚಿನ ಅವಕಾಶಗಳು ಕೂಡ ದೊರೆಯುತ್ತೆ. ಇನ್ನು ಮನೆಯಲ್ಲಿ ಓದೋ ಮಕ್ಕಳಿದ್ರೆ ಸರಸ್ವತಿ ಪೂಜೆ ಮಾಡಿಸೋದ್ರಿಂದ ಕಲಿಕೆಯಲ್ಲಿ ಸಾಧನೆ ಮಾಡ್ತಾರೆ. ಅವರು ಓದಿನ ಕಡೆಗೆ ಹೆಚ್ಚಿನ ಗಮನವನ್ನು ನೀಡ್ತಾರೆ. ಮಕ್ಕಳಲ್ಲಿ ಶಿಸ್ತು ಕೂಡ ಹೆಚ್ಚಾಗುತ್ತೆ. ನಮ್ಮಲ್ಲಿ ವೃತ್ತಿ ಕೌಶಲ್ಯ ಹೆಚ್ಚಾಗಲು ಸರಸ್ವತಿಯ ಕೃಪೆ ಬೇಕು. ಇನ್ನು ಸಂಗೀತ ಕ್ಷೇತ್ರ ಮತ್ತಿತರ ಕಲಾಕ್ಷೇತ್ರದಲ್ಲಿ ನಮ್ಮ ಕೌಶಲ್ಯ ಹೆಚ್ಚಾಗಲು ಸರಸ್ವತಿ ಶಕ್ತಿಯನ್ನು ನೀಡ್ತಾಳೆ ಅಂತಲೇ ನಂಬಲಾಗತ್ತೆ. ಇನ್ನು ಧಾರ್ಮಿಕ ಒಲವು ಹೆಚ್ಚಾಗಲು ಅಂದರೆ ಧರ್ಮವು ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸುವಂತೆ ಪ್ರೇರೇಪಿಸ್ತಾಳೆ. ಇನ್ನು ಧರ್ಮದ ಒಲವು ನಮ್ಮನ್ನು ಪಾಪ ಪುಣ್ಯಗಳ ಪರಿಕಲ್ಪನೆ ಮೂಡಿಸ್ತಾಳೆ. ಇನ್ನು ಪಾಪದ ಕಾರ್ಯ ಮಾಡಲು ಭಯ ಬಂದರೆ ಕೆಟ್ಟ ಕಾರ್ಯಗಳನ್ನು ಮಾಡಲು ಹೋಗೋದಿಲ್ಲ. ಇನ್ನು ಸರಸ್ವತಿ ಪೂಜೆಯಿಂದ ಆತ್ಮವಿಶ್ವಾಸ ಕೂಡ ಹೆಚ್ಚಾಗತ್ತೆ, ಸಂವಹನ ಕೌಶಲ್ಯ ಕೂಡ ಬೆಳೆಯುತ್ತೆ. ನಾವು ಕಲಿಕೆಯಲ್ಲಿ ಅಂದುಕೊಂಡಿದ್ದನ್ನು ಸಾಧಿಸಲು ಸರಸ್ವತಿಯ ಕೃಪೆ ಬೇಕೇ ಬೇಕಾಗತ್ತೆ. ಮಕ್ಕಳು ಯಾರಾದರೂ ಚಿಕ್ಕ ಮಕ್ಕಳಿದ್ರೆ ಅಕ್ಷರಾಭ್ಯಾಸ ಮಾಡೋರು ಕೂಡ ಇದು ತುಂಬಾ ಶುಭ ಸಮಯ ಅಂತ ಹೇಳ್ಬೋದು. ಈ ಸಮಯದಲ್ಲಿ ಮಕ್ಕಳ ಅಕ್ಷರಾಭ್ಯಾಸ ಕೂಡ ಮಾಡಲಾಗುತ್ತೆ. ಇನ್ನು ಮಕ್ಕಳು ಯಾರೆಲ್ಲ ಓದ್ತಾ ಇರ್ತೀರಿ ಅಂತಹ ಮಕ್ಕಳ ಪುಸ್ತಕಗಳನ್ನು, ಪೆನ್ನು, ರಬ್ಬರು, ಪೆನ್ಸಿಲು ಎಲ್ಲವನ್ನ ಇಟ್ಟು ಸರಸ್ವತಿ ದೇವಿಯ ಮುಂದೆ ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇನ್ನು ಲೆಕ್ಕದ ಪುಸ್ತಕಗಳು ಯಾರೆಲ್ಲ ಅಂಗಡಿ ಇರುತ್ತೆ ಅಥವಾ ಮನೇಲಿ ನಾವು ಲೆಕ್ಕದ ಪುಸ್ತಕಗಳನ್ನು ಇಟ್ಟಿರ್ತೀರಲ್ಲ, ಅದನ್ನು ಕೂಡ ನೀವು ಸರಸ್ವತಿ ದೇವಿಯ ಮುಂದೆ ಇಟ್ಟು ಪೂಜೆಯನ್ನು ಮಾಡಬೇಕಾಗತ್ತೆ. 3 ದಿನಗಳ ಕಾಲ ಅಂತಂದರೆ ನಾವು ಈಗ 29, 30, 1ನೇ ತಾರೀಕು ಈ ರೀತಿಯಾಗಿ 3 ದಿನಗಳ ಕಾಲ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಇವತ್ತೇ ಸರಸ್ವತಿ ಪೂಜೆ ಎಲ್ಲರೂ ಮಾಡ್ಕೊಳ್ಳಿ, ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನನ್ನ ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.